ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಆರಂಭದಲ್ಲಿ ವಿಕ್ರಮ್, ಬಾಲ ಹಾಗೆ ಮುನ್ನ ಮೂರು ಜನ ಮಾತಾಡ್ಕೊಳ್ತಾ ಜೀಪ್ನಲ್ಲಿ ಬರ್ತಿರ್ಬೇಕಾದ್ರೆ ಐಶು ಎದುರುಗಡೆ ಗಾಡಿಯಲ್ಲಿ ಬರ್ತಿರ್ತಾಳೆ. ಆದರೆ ವಿಕ್ರಮ್ ಮಾತಾಡ್ತಾ ಮಾತಾಡ್ತಾ ಹೋಗಿ ಜೀಪನ್ನ ಐಶು ಗಾಡಿಗೆ ಹೋಗಿ ಡಿಕ್ಕಿ ಕೊಡ್ತಾನೆ. ಆವಾಗ ವಿಕ್ರಮ್ಗೆ ಐಶುನ ನೋಡಿ ತುಂಬಾ ಶಾಕ್ ಆಗುತ್ತೆ. ನಂತರ ಐಶು ಪುಟ ನೀನಾ ಅಂತ ಹೇಳಿ ಐಶುನ ಹೋಗಿ ಎತ್ ಎತ್ತಾನೆ. ಆವಾಗ ಐಶು ಹೇಳ್ತಾನೆ, ಅಯ್ಯೋ ಅಣ್ಣ ಏನೂ ಆಗಿಲ್ಲ, ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಬಾ ಐಶು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿದಾಗ ಐಶು ಹೇಳ್ತಾಳೆ, ಅಣ್ಣ ನನಗೆ ಆ ಹಾಸ್ಪಿಟ್ಲ್ ಬೇಡ, ಇಲ್ಲೇ ಒಂದು ಐಸ್ ಕ್ರೀಮ್ ಪಾರ್ಲರ್ ಇದೆ, ಅಲ್ಲಿಗೆ ಹೋಗಿ ನನಗೆ ಐಸ್ ಕ್ರೀಮ್ ತಿಂದರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಎಲ್ಲ ಆರಾಮಿಲ್ಲದೆ ಏನಾದರೂ ತೊಂದರೆ ಆದರೆ ಮೊದಲು ಹೋಗೋದು ಹಾಸ್ಪಿಟ್ಲಿಗೆ, ಆದರೆ ನೀನು ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗು ಅಂತ ಹೇಳ್ತಿದ್ದೀಯಲ್ಲ, ಏನೇ ನೀನು ಅಂತ ಹೇಳಿದಾಗ, ಹ್ಞೂ ಅಣ್ಣ, ಕೆಲವರಿಗೆ ಪೇಶ್ ಕೆಲವು ಪೇಷಂಟ್ಗೆ ಮೆಡಿಷನ್ ಡಾಕ್ಟ್ರ್ ಕೊಡಬೇಕಾಗುತ್ತೆ, ಆದರೆ ಇನ್ನು ಕೆಲವರಿಗೆ ಪೇಷಂಟೇ ಡಾಕ್ಟ್ರ್ ಆಗಬೇಕಾಗುತ್ತೆ. ಹಾಗಾಗಿ ನಾನು ಇವಾಗ ಡಾಕ್ಟ್ರ್ ಆಗ್ತಾಯಿದ್ದೀನಿ, ನಾನು ಹೇಳಿದ ಮೆಡಿಷನನ್ನು ನೀನು ಕೊಡಲೇಬೇಕು ಅಣ್ಣ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಬೇಡ ವೈಶು, ಫಸ್ಟ್ ಹಾಸ್ಪಿಟ್ಲು, ಆಮೇಲೆ ನೀನು ಹೇಳ್ದಾಗೆ ಹೋಗುವ ಅಂತ ಹೇಳಿದಾಗ ಐಶು ಹೇಳ್ತಾಳೆ, ಇಲ್ಲ ಅಣ್ಣ ನನಗೆ ಹೋಗಲೇಬೇಕು, ನನಗೆ ಬೇರೆ ಏನು ಪೆಟ್ಟಾಗಲಿಲ್ಲ ಅಣ್ಣ ಅಂತ ಹೇಳಿದಾಗ ವಿಕ್ರಮ್ ಆಯ್ತು ಸರಿ ಬಾ ಹೋಗೋಣ ಅಂತ ಹೇಳಿ ಐಸ್ ಕ್ರೀಮ್ ತಂದು ಕೊಡ್ತಾನೆ. ಆವಾಗ ಐಶು ಐಸ್ ಕ್ರೀಮ್ ತಿಂತ ವಿಕ್ರಮ್ ಜೊತೆ ಮಾತಾಡ್ತಾ ಇರಬೇಕಾದ್ರೆ ವಿಶ್ವ ಅಲ್ಲಿಗೆ ಬರ್ತಾನೆ. ವಿಶ್ವ ಐಶುನ ನೋಡಿ ತುಂಬ ಗಾಬರಿಗೊಂಡು, ಏನೇ ಐಶು ನೀನು ಇವನ ಜೊತೆ ಏನು ಮಾಡ್ತಿದ್ದೀಯಾ? ಏ ನಿನಗೆ ಬೇರೆ ಯಾರೂ ಸಿಗಲಿಲ್ವಾ? ನನ್ನ ತಂಗಿನೇ ಸಿಗಬೇಕಾ ನೀನು? ನೀನೇಕೆ ನನ್ನ ತಂಗಿ ಜೊತೆ ಇದ್ದೆ? ಓ ನನ್ನ ತಂಗಿನ ನೀನು ಮಾತಾಡಿಸಿ ಅವಳ ಜೊತೆ ಒಳ್ಳೆ ಸಲುಗೆಯಿಂದ ಇದ್ದು ನನಗೆ ಪಾಠ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ಯಾ? ಇದು ನಿನಗೆ ಸಾಧ್ಯನೇ ಇಲ್ಲ ಕಣೋ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏಯ್ ಅಂತ ಕೆಳಮಟ್ಟದ ಬುದ್ಧಿ ಯೋಚನೆ ಏನಿದ್ರು ಅದು ನಿಂದು, ನಾನು ಆ ರೀತಿ ಯಾವತ್ತೂ ಮಾಡೋದಿಲ್ಲ ಅಂತ ಹೇಳಿದಾಗ ವಿಶ್ವ ಮತ್ತೆ ವಿಕ್ರಮ್ ಜೊತೆ ಜಗಳಾಡ್ತಾನೆ. ಆವಾಗ ವೈಶು ಹೇಳ್ತಾಳೆ, ಒಂದು ನಿಮಿಷ ಅಣ್ಣ ಅಂತ ಹೇಳಿ ಕೂಗಿದಾಗ ವಿಶ್ವ ಹೇಳ್ತಾನೆ, ಏನಮ್ಮ ಐಶು ಒಂದು ನಿಮಿಷ ಅಂತ ಹೇಳಿ ನೀನು ನನ್ನನ್ನೇ ತಡೀತಿದ್ಯಲ್ಲ, ನಿನಗೆ ಈ ರೌಡಿ ಮಾಡಿದ್ದು ಏನು ಅರ್ಥ ಆಗ್ತಾ ಇಲ್ವ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಅಯ್ಯೋ ಮರಯ್ಯ, ನಿನಗೆ ಯಾವತ್ತಾದರೂ ನಾನು ನಿನಗೆ ಅಣ್ಣ ಅಂತ ಹೇಳಿ ಕರೆದಿದ್ನ? ನಾನು ಅಣ್ಣ ಅಂತ ಹೇಳಿದ್ದು ನನ್ನ ಅಣ್ಣ ವಿಕ್ರಮ್ಗೆ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಕೋಪ ಬರುತ್ತೆ. ಆವಾಗ ವಿಶ್ವ ಹೇಳ್ತಾನೆ, ಬೇಡ ವೈಶು, ಸುಮ್ಮನೆ ನನಗೆ ಕಿರಿಕ್ ಮಾಡಬೇಡ, ಸುಮ್ಮನೆ ಇಲ್ಲಿಂದ ಹೊರಟೋಗುವ ಬಾ ಅಂತ ಹೇಳಿದಾಗ ವೈಶ್ವ ಹೇಳ್ತಾಳೆ, ನಾನು ಎಲ್ಗೂ ಬರೋದಿಲ್ಲ, ನೀನು ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ವಿಕ್ರಮ್ ವಿಶ್ವನಿಗೆ ಮತ್ತೆ ಬೈತಾನೆ, ಏಯ್ ಅವಳು ನನ್ನ ಜೊತೆ ಇಲ್ಲಿ ಮಾತಾಡ್ತಾ ಇದ್ದಾಳೆ, ನಿನಗೇನು ತೊಂದರೆ? ನಾನು ಅವಳನ್ನ ತಂಗಿ ಥರ ನೋಡ್ತಾ ಇದ್ದೀನಿ, ಅವಳು ಕೂಡ ನನಗೆ ಅಣ್ಣ ಅಂತಲೇ ಹೇಳ್ತಾಳೆ, ಅದ್ರ ಮಧ್ಯೆ ನಿಂದೇನು ಈ ಥರ ರಗಳೆ ಮಾಡ್ಕೊಂಡು ಬರ್ತಿದ್ಯಲ್ಲ ಅಂತ ಹೇಳಿದಾಗ ವಿಶ್ವ ಮತ್ತೆ ವಿಕ್ರಮ್ ಜೊತೆ ಜಗಳ ಮಾಡ್ತಾನೆ. ಆವಾಗ ವೈಶು ಹೇಳ್ತಾಳೆ, ಅಣ್ಣ ಪ್ಲೀಸ್ ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನು ಸಿಸ್ಟರ್ ನೀನು ಇವನಿಗೆ ಭಯ ಪಟ್ಕೊಂಡು ಇಲ್ಲಿಂದ ಮುಂದೆ ಹೋಗು ಅಂತ ಹೇಳ್ತಿದ್ಯಾ ಅಂತ ಕೇಳಿದಾಗ ವೈಶು ಹೇಳ್ತಾಳೆ, ಅಯ್ಯೋ ಇಲ್ಲ ಅಣ್ಣ, ನಾನು ಯಾಕೆ ಇವನಿಗೆ ಭಯ ಪಟ್ಕೊಳ್ಳೋದು, ಅದು ಇವನಿಗೆ ಅದೆಲ್ಲ ಚಾನ್ಸೇ ಇಲ್ಲ ಇಲ್ಲ ಆದರೆ ನನಗೋಸ್ಕರ ಅಣ್ಣ ಪ್ಲೀಸ್ ಹೋಗು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ನಿಂಗೋಸ್ಕರ ಸಿಸ್ಟರ್, ನಿನಗೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ, ಇಲ್ಲಿಂದ ಹೊರಡ್ತೀನಿ ಆಯಿತಾ ಅಂತ ಹೇಳಿ ಬಾಯಿ ಮಾಡಿ ಅಲ್ಲಿಂದ ಹೊರಡ್ತಾನೆ. ನಂತರ ವೈಶುವಿಗೆ ವಿಶ್ವ ಬೈತಾನೆ, ಏನು ವೈಶು ನಿನಗೆ ಸ್ವಲ್ಪನೂ ಅರ್ಥನೇ ಆಗ್ತಾ ಇಲ್ವಾ, ಹೋಗಿ ಹೋಗಿ ಈ ರೌಡಿ ಜೊತೆ ಮಾತಾಡ್ತಾ ಸಲುಗೆಯಿಂದ ಇದೆಯಲ್ಲ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಸುಮ್ಮನೆ ಇರು, ನೀನು ಮತ್ತೆ ಏನು ಮಾತಾಡಬೇಡ, ಈ ಪಬ್ಲಿಕ್ನಲ್ಲಿ ನನಗೆ ಅವ್ರೆಲ್ಲರ ಮುಂದೆ ಅವಮಾನ ಮಾಡಿದ್ಯಲ್ವಾ, ನೋಡ್ತಾ ಇರು ಹೇಗೆ ಅಮ್ಮನ ಹತ್ರ ಹೋಗಿ ನಿನಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಬೇಡ ವೈಶು, ನನಗೆ ಮತ್ತೆ ಕೋಪ ಬರಿಸ್ಬೇಡ, ಬಾಯಿಂದ ಹೊರಟೋಗು ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ನೀನು ತುಂಬಾ ಕೋಪದಲ್ಲಿದ್ಯಾ, ತಗೋ ಈ ಐಸ್ ಕ್ರೀಮನ್ನು ತಿನ್ನು, ಕೂಲಾಗಿರು ಅಂತ ಹೇಳಿ ಐಸ್ ಕ್ರೀಮನ್ನು ವಿಶ್ವ ಕೈಗೆ ಕೊಟ್ಟು ಹೋಗ್ತಾಳೆ. ಈ ಕಡೆ ವಿಶ್ವ ನಮ್ಮ ಶಕುಂತಲ ಅವರು ವೇದನ ಸೊಸೆ ಮಾಡ್ಕೊಳ್ಬೇಕು ಅಂತ ಹೆಣ್ಣು ಕೇಳೋ ಶಾಸ್ತ್ರಕ್ಕೆ ಬಂದಿರ್ತಾರೆ. ಆವಾಗ ವೇದಾನ ಅಮ್ಮ ಕೇಳ್ತಾರೆ, ಶಕುಂತಲ ಅವರೇ ಏನು ಕೊಡಲಿ, ಟೀ ಟೀ ಕಾಫಿ ಏನು ಕುಡಿತೀರಾ ಅಂತ ಕೇಳಿದಾಗ ಶಕುಂತಲ ಅವರು ಹೇಳ್ತಾರೆ, ನನಗೆ ಏನು ಬೇಡ, ಆದರೆ ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು, ಹಾಗಾಗಿ ಬಂದೆ, ನನಗೆ ವೇದನ್ ಜಾತಕ ಬೇಕು, ಸ್ವಲ್ಪ ಕೊಡ್ತೀರಾ ಅಂತ ಕೇಳಿದಾಗ ವೇದನ್ ಪಪ್ಪ ಹೇಳ್ತಾರೆ, ವೇದನ್ ಜಾತಕನ ಯಾಕೆ ಮೇಡಮ್ ಅಂತ ಕೇಳಿದಾಗ, ಓ ನಾನು ನಿಮಗೆ ಹೇಳೋದೇ ಮರ್ತುಬಿಟ್ಟೆ, ನಾನೊಂದು ವಿಷಯ ನಿಮ್ಮ ಹತ್ರ ಮಾತಾಡಬೇಕು, ಅದು ಅಂತೆಂಥ ವಿಷಯ ಅಲ್ಲ, ನಾನು ವೇದನ ಫಸ್ಟ್ ಟೈಮ್ ನೋಡಿದಾಗಲೇ ನನಗೆ ವೇದ ಅಂದರೆ ತುಂಬ ಇಷ್ಟ ಆದ್ಲು, ಹಾಗಾಗಿ ಆವತ್ತೇ ಅಂದ್ಕೊಂಡೆ ನನ್ನ ಸೊಸೆ ಆಗೋದಿದ್ರೆ ಇವಳೇ ನನ್ನ ಸೊಸೆ ಆಗಬೇಕು, ವೇದನ ಗುಣ ಎಲ್ಲ ನನಗೆ ತುಂಬಾ ಇಷ್ಟ ಆಯಿತು, ತುಂಬಾ ಅಪರ ಅಪರಂಜಿ ಅವಳು, ಹಾಗೆ ಅವಳಿದ್ದ ಮನೆ ಅಕ್ಷಯ ಪಾತ್ರದಂತೆ ಇರುತ್ತೆ, ನೆಮ್ಮದಿ ಸುಖ ಶಾಂತಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಅಷ್ಟು ಖುಷಿಯಾಗಿರ್ಬೋದು ನಾವೆಲ್ಲ, ಹಾಗಾಗಿ ನಾನು ಅವಳನ್ನು ಸೊಸೆ ಮಾಡಬೇಕು ಅಂತ ಅಂದ್ಕೊಂಡೆ. ಉಮಾ ಅವರೇ ಒಂದು ಒಂದು ಸ್ವಲ್ಪ ಸಕ್ಕರೆ ತಗೊಂಡು ಬರ್ತೀರಾ ಅಂತ ಕೇಳಿದಾಗ ಉಮಾ ಹೋಗಿ ಸಕ್ಕರೆ ತಗೊಂಡು ಬರ್ತಾಳೆ. ನಂತರ ಶಕುಂತಲೆ ಹೇಳ್ತಾರೆ, ನನಗೆ ಇದು ಸಿಹಿ ವಿಷಯ, ಹಾಗಾಗಿ ಈ ವಿಷಯನ ಮತ್ತೆ ಮಾತಾಡಬೇಕಾದ್ರೆ ನಾನು ಸಿಹಿನ ನಿಮಗೆ ಕೊಟ್ಟೆ ಮುಂದುವರಿಸ್ತೇನೆ, ಹಾಗೆ ನಿಮಗೆ ಈ ವಿಷಯ ಸಿಹಿ ವಿಷಯನೂ ಇಲ್ಲಿಯೋ ಗೊತ್ತಿಲ್ಲ, ಆದರೆ ನಂತರ ನಿಮ್ಮ ಒಪಿನಿಯನ್ ಹೇಳಿ ಆಯಿತಾ ಅಂತ ಹೇಳಿ ಸಕ್ಕರೆನ ಕೊಡ್ತಾ ಮತ್ತೆ ಮಾತನ್ನು ಮುಂದುವರಿಸ್ತಾರೆ. ನಾನು ವಿಶ್ವನ್ ಜಾತಕನ ತಂದಿದ್ದೀನಿ, ಹಾಗೆ ನೀವು ನನಗೆ ನೀವು ಒಪ್ಪೋದಾದರೆ ನಮಗೆ ವೇದನ್ ಜಾತಕನ ಕೊಡಿ, ನೀವು ವಿಶ್ವನ್ ಜಾತಕನ ಎಲ್ಲಿ ತಗೊಂಡೋಗಿ ಬೇಕಿದ್ರೂ ತೋರಿಸ್ಬೋದು, ನಮ್ಮದೇನೂ ಇಲ್ಲ, ಎಷ್ಟು ಜನರು ಬೇಕಿದ್ರೂ ತೋರಿಸ್ಬೋದು, ನಾನು ವೇದನ್ ಜಾತಕ ತಗೊಂಡೋಗಿ ತೋರಿಸಿ ಹೊಂದಾಣಿಕೆ ಆಗುತ್ತಾ ಇಲ್ವಾ ಅಂತ ಹೇಳಿ ನೋಡಿ ನಿಮಗೆ ಮತ್ತೆ ಹೇಳ್ತೀನಿ ಅಂತ ಹೇಳಿದಾಗ ವೇದ ಪಪ್ಪ ಅಮ್ಮಗೆ ತುಂಬಾ ಖುಷಿಯಾಗುತ್ತೆ. ನಂತರ ಶಕುಂತಲ ಅವರು ಕೇಳ್ತಾರೆ, ನಾನು ಹೇಳಿದ ಮಾತಲ್ಲಿ ನಿಮಗೇನಾದರೂ ಅಬ್ಜೆಕ್ಷನ್ ಇದೆಯಾ, ನಿಮಗೇನಾದರೂ ಇಷ್ಟ ಇಲ್ಲದೇ ಇದ್ದರೆ ಹೇಳಿ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಅಯ್ಯೋ ಹಾಗೆಲ್ಲ ಮಾತಾಡಬೇಡಿ, ನೀವು ದೊಡ್ಡವರು, ನಾವು ಬರೀ ಹಾಲನ್ನೇ ಬಯಸಿದ್ವಿ, ಆದರೆ ನೀವು ನಮಗೆ ಕಬ್ಬಿನ ಹಾಲನ್ನೇ ಕೊಟ್ಟಿದ್ದೀರಾ, ಕಬ್ಬಿನ ಹಾಲು ಯಾರಾದರೂ ಬೇಡ ಅಂತ ಹೇಳ್ತಾರಾ, ನಮಗೆ ತುಂಬಾ ಖುಷಿಯಾಯಿತು, ಆದಷ್ಟು ಬೇಗ ನಿಮ್ಮ ಒಪಿನಿಯನ್ ಜಾತಕ ನೋಡಿ ಏನು ಅಂತ ಹೇಳಿ ಆಯ್ತು ಅಂತ ಹೇಳಿದಾಗ ಶಕುಂತಲ ಅವರು ಹೇಳ್ತಾರೆ, ಸರಿ ಹಾಗಾದರೆ ನಾನು ಬರ್ತೀನಿ, ನಾನು ಏನು ಅಂತ ನಿಮಗೆ ಆದಷ್ಟು ಬೇಗ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ವೇದ ಅಮ್ಮ ಪಪ್ಪಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ವೇದ ಅಂಗಡಿಯಲ್ಲಿರಬೇಕಾದ್ರೆ ವಿಕ್ರಮ್, ಬಾಲ, ಮುನ್ನ ಎಲ್ಲರೂ ಕೂಡ ಅಂಗಡಿಗೆ ಬರ್ತಾರೆ. ನಂತರ ವಿಕ್ರಮ್ ಕೇಳ್ತಾನೆ, ಏ ಬೇತಾಳ, ಸುಮ್ಮನೆ ಸಂಕೋಚ ಬೇಡ, ದುಡ್ಡು ಹಣದ ಹೊಂದಾಣಿಕೆ ಆಯಿತಾ, ನಾನು ಹಣ ಕೊಡ್ತೀನಿ, ನನ್ನ ಬಗ್ಗೆ ನೀನೇನು ತಪ್ಪು ತಿಳ್ಕೊಳ್ಬೇಡ, ಹಣ ತಗೋ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಿಂಗೆ ಗೊತ್ತಲ್ವಾ ನಾನು ಯಾರ ಮುಂದೆನೂ ಸೋಲೋದಿಲ್ಲ ಅಂತ ಹೇಳಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ನೀನು ಸೋಲೋದಿಲ್ಲ, ಆದರೆ ನನ್ನ ಅಭಿಪ್ರಾಯ ನನ್ನ ಬಗ್ಗೆನೂ ನಿನಗೆ ಗೊತ್ತಲ್ವಾ, ನಾನು ಯಾರನ್ನು ಗೆಲ್ಲಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದಾಗ ವಿಕ್ರಮ್ ವೇದ ಹೇಳ್ತಾಳೆ, ನೋಡೇ ಬಿಡುವ ಹಾಗಾದರೆ ನಿನ್ನ ನಿನ್ನ ಮಾತು ಗೆಲ್ಲುತ್ತಾ ನನ್ನ ಮಾತು ನಡೆಯುತ್ತಾ ಅಂತ ಹೇಳಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ಹಾಗಾದರೆ ನೋಡೋ ಬಿಡೋಣ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಬಾಲ ಒಂದು ಹಾಡು ಹಾಕ್ತಾನೆ. ಆದರೆ ಆ ಹಾಡು ಹೆಣ್ಣಿಗೆ ಸಂಬಂಧಪಟ್ಟದಾಗಿರುತ್ತೆ. ಆವಾಗ ವೇದ ಆ ಹಾಡನ್ನು ನೋಡಿ ನಗ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ಏ ಬಾಲ, ನಿನಗೆ ಬೇರೆ ಏನು ಕೆಲಸ ಇಲ್ವಾ, ಹೋಗಿ ಹೋಗಿ ಹೆಣ್ಣು ಗೆಲ್ಲು ಸಾಂಗನ್ನು ಹಾಕ್ತಾ ಇದೆಯಲ್ಲ, ಬೇಗ ಬೇಗ ಬೇರೆ ಸಾಂಗ್ ಹಾಕು ಅಂತ ಹೇಳಿದಾಗ ವಿಕ್ರಮ್ ಬಾಲ ಮತ್ತೆ ಗಂಟು ಎಂದರೆ ಬಹುದೂರ್ ಚೆಂಡು ಆ ಹಾಡಿದೆಯಲ್ಲ ಅದನ್ನು ಹಾಕ್ತಾನೆ. ಆವಾಗ ಹೇಳ್ತಾನೆ ವಿಕ್ರಮ್ ಹೇಳ್ತಾನೆ, ಗೊತ್ತಾಯ್ತಲ್ಲ ಈ ಹಾಡು ಏನು ಅಂತ ಹೇಳಿ, ಏನು ಹೇಳು, ಗಂಡು ಅಂದರೆ ಬಹದ್ದೂರ್ ಚೆಂಡು ಅಂತ ಹೇಳಿ ಹೇಳ್ತಾನೆ. ಆವಾಗ ನಾನು ಯಾರು ಹೇಳು, V I K R A M Vikram, ಗೊತ್ತಾಯ್ತಲ್ವಾ ಅಂತ ಹೇಳಿದಾಗ ವೇದ ಮತ್ತೆ, ಹೋ ನಿಮ್ಮ ಹತ್ರ ಮಾತ್ರ ಮೊಬೈಲ್ ಇರೋದು, ಅಚ್ಚೇ ನನ್ನ ಹತ್ರ ಮೊಬೈಲ್ ಇದೆಯಲ್ಲ ಅಂತ ಹೇಳಿ ವಿಕ್ರಮ್ ವೇದ ಮತ್ತೆ ಹೆಣ್ಣಿನ ಸಾಂಗನ್ನು ಹಾಕ್ತಾಳೆ. ಆವಾಗ ವೇದ ಮತ್ತೆ ಕೇಳ್ತಾಳೆ, ಗೊತ್ತಾಯ್ತಲ್ವ ನಾನು ಯಾರು ಅಂತ, ನಾ V E D A Veda ಅಂತ ಹೇಳಿ ಹೇಳ್ತಾಳೆ. ಆವಾಗ ವಿಕ್ರಮ್ ಮತ್ತೆ ಗಂಡಿನ ಸಾಂಗನ್ನೇ ಹಾಕ್ತಾಳೆ. ಹೀಗೆ ಇವರಿಬ್ಬರ ಮಧ್ಯೆ ಒಂದಿಷ್ಟು ಕಾಂಪಿಟೇಷನ್ ನಡ್ತಿರ್ಬೇಕಾದ್ರೆ ವೇದ ವಿಕ್ರಮ್ ಮೈ ಮೇಲೆ ಕಾಲು ಜಾರಿ ಬೀಳ್ತಾಳೆ. ಆವಾಗ ವಿಕ್ರಮ್ ಹಿಡ್ಕೊಂಡು ಮತ್ತೆ ಅಲ್ಲೊಂದು ಸಾಂಗ್ ಹಾಕ್ತಾರೆ. ಇದನ್ನು ನೋಡಿ ಬಾಲ ಮತ್ತೆ ಮುನ್ನ ಇಬ್ಬರು ಕೂಡ ನಗಾಡ್ತಾರೆ. ನಂತರ ವಿಕ್ರಮ್ ಹೇಳ್ತಾನೆ, ನೋಡು ಬೇತಾಳ, ಸುಮ್ಮನೆ ಕಷ್ಟ ಪಡಬೇಡ, ನಾನು ಕೊಟ್ಟ ಹಣ ನಾನು ನಿನ್ ತಗೋ, ಹಾಗೆ ಒಂದು ಮಾತು ಹೇಳ್ತಾ ಇದ್ದೀನಿ, ನನ್ನ ಕ್ಷಮಿಸ್ಬಿಡು, ನನ್ನನ್ನು ಕ್ಷಮಿಸಿ, ನಾನು ಕೊಟ್ಟ ಹಣದಿಂದ ನೀನು ಸ್ವಲ್ಪ ಅಂಗಡಿಯಲ್ಲಿ ಮಾಲು ಹಾಕೋ, ಅಂಗಡಿಯಲ್ಲಿ ಐಟಮ್ಸ್ ಹಾಕ್ಕೊಂಡು ಮಾರಾಟ ಮಾಡು, ಇಲ್ಲ ಅಂತ ಹೇಳಿದರೆ ನಿನ್ನ ಅಂಗಡಿಗೆ ಯಾರು ಬರ್ತಾರೆ, ಅಂಗಡಿಯಲ್ಲಿ ಐಟಮ್ಸೇ ಇಲ್ಲ, ಅಂಗಡಿಯಲ್ಲಿ ಐಟಮ್ಸ್ ಇಲ್ಲ ಅಂತ ಹೇಳಿದ್ರೆ ಜನ ಹೇಗೆ ಬರ್ತಾರೆ, ಕಸ್ಟಮರ್ ಹೇಗೆ ಆಗ್ತಾರೆ, ನಾನು ಹೇಳಿದ ಮಾತನ್ನು ಸ್ವಲ್ಪ ಕೇಳು, ಸ್ವಲ್ಪ ಐಟಮ್ಸನ್ನು ಹಾಕ್ಕೊಂಡು ನೀನು ಮಾರಾಟ ಮಾಡು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಚಾನ್ಸೇ ಇಲ್ಲ, ನೀನು ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೌದಾ ಹೊರಟೋಗ್ಬೇಕಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಸುಮ್ಮನೆ ಹೋಗು ಇಲ್ಲಿಂದ ಅಂತ ಹೇಳಿದಾಗ, ಹಾಗೆ ನೀನು ಒಬ್ಬನೇ ಅಲ್ಲ ನಿನ್ನ ಜೊತೆ ಇರು ಅಂತ ಹೇಳಿ ಹೇಳಿ ರಾಗ ಎಳಿತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ಸರಿ ಸರಿ ನಾನು ಹೋಗ್ತೀನಿ, ಆದರೆ ನಿನ್ಗೆ ಏನು ಹೆಲ್ಪ್ ಬೇಕಿದ್ರು ಕೇಳು ಆಯಿತಾ ಅಂತ ಹೇಳಿ ವಿಕ್ರಮ್ ಬಾಲ ಮತ್ತು ಮುನ್ನ ಮೂರು ಜನ ಹೊರಟೋಗ್ತಾರೆ. ಈ ಕಡೆ ವಿಶ್ವ ಮನೆಗೆ ಬಂದು ವೈಶು ವೈಶು ಅಂತ ಹೇಳಿ ಕೂಗ್ತಾನೆ. ಆವಾಗ ಶಕುಂತಲ ಬಂದು, ಏನು ವಿಶ್ವ ಯಾಕೆ ಈ ರೀತಿ ಕೂಗ್ತಾ ಇದೀಯ ಅಂತ ಕೇಳಿದಾಗ, ಅಮ್ಮ ವೈಶು ಇದ್ದಾಳೆ, ಸೊ ಅವಳನ್ನ ಫಸ್ಟ್ ಕರಿ ಅಂತ ಹೇಳಿದಾಗ ವೈಶು ಮೇಲ್ಗಡೆಯಿಂದ ಬರ್ತೀನಿ ತಾಳು ಅಂತ ಹೇಳಿ ಓಡಿ ಬರ್ತಾಳೆ. ಆವಾಗ ವೈಶು ವಿಶ್ವ ಹತ್ರ, ಏನೋ ನಿಂದು ಈ ಇವತ್ತು ಕುಡ್ಕೊಂಡು ಬಂದಿದ್ಯಾ ಹೇಗೆ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅಮ್ಮ ಸುಮ್ಮನೆ ಇವಳ ಹತ್ರ ಸುಮ್ಮನೆ ಇರಲಿಕ್ಕೆ ಹೇಳು, ಇಲ್ಲ ಅಂತ ಹೇಳಿದರೆ ನನಗೆ ತುಂಬಾ ಕೋಪ ಬರುತ್ತೆ ಅಂತ ಹೇಳಿ, ಏ ನೀನು ಯಾಕೆ ಆ ರೌಡಿ ಜೊತೆ ಇದ್ದೆ, ನಿನ್ಗೇನು ಕೆಲಸ ಅಂತ ಹೇಳಿ ಕೇಳಿದಾಗ ವೈಶು ಹೇಳ್ತಾಳೆ, ಅಮ್ಮ ಇವನ ಹತ್ರ ಸುಮ್ಮನೆ ಇರಲಿಕ್ಕೆ ಹೇಳು, ನಾನು ಯಾವ ರೌಡಿ ಜೊತೆನೂ ಇರಲಿಲ್ಲ, ನಾನು ಅಣ್ಣನ ಜೊತೆ ಇದ್ದೆ ಅಂತ ಹೇಳಿದಾಗ ಶಕುಂತಲೆ ಕೇಳ್ತಾರೆ, ಏನೋ ವಿಶ್ವ ಏನೋ ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ, ಅಮ್ಮ ಇವಳು ಇದ್ದಾಳಲ್ಲ ಆ ರೌಡಿ ಜೊತೆ ಸಲಿಗೆಯಿಂದ ಇರೋದೇನೋ, ಅವನ ಜೊತೆ ಮಾತಾಡೋದೇನೋ, ಅವನ ಜೊತೆ ಹಲ್ಕಿಸ್ಕೊಂಡು ಐಸ್ ಕ್ರೀಮ್ ತಿನ್ನೋದೇನೋ, ಇವಳದ್ದು ತುಂಬ ಜೋರಾಗಿದೆ, ಎಲ್ಲರೂ ಇವಳನ್ನೇ ನೋಡ್ತಾ ಇದ್ರು ಅಮ್ಮ ಅಂತ ಹೇಳಿದಾಗ ಶಕುಂತಲೆ ಕೇಳ್ತಾಳೆ, ಏನೇ ವೈಶು ಏನು ಹೇಳ್ತಿದ್ದಾನೆ ಇವನು ಅಂತ ಕೇಳಿದಾಗ ವೈಶು ಹೇಳ್ತಾಳೆ, ಅಮ್ಮ ನನಗೆ ಅವರು ಅಂದರೆ ತುಂಬ ಇಷ್ಟ ಅಮ್ಮ, ಅವ್ರ ಜೊತೆ ಇದ್ದರೆ ನಾನು ಆ ತಂದೆ ಮಗಳ ಥರ ಇರ್ತೀನಿ, ನನಗೆ ಅವ್ರ ಜೊತೆ ಇದ್ದರೆ ಇಡೀ ಪ್ರಪಂಚನೇ ನನ್ನ ಜೊತೆ ಇದ್ದ ಹಾಗೆ ಆಗುತ್ತೆ ಅಮ್ಮ, ಅದು ಅಲ್ಲದೆ ನಾನು ಅವರಿಗೆ ಬಾಯಿ ತುಂಬ ಅಣ್ಣ ಅಂತ ಹೇಳ್ತೀನಿ, ಅವರು ನನಗೆ ಬಾಯಿ ತುಂಬ ಸಿಸ್ಟರ್ ತಂಗಿ ಅಂತಲೇ ಹೇಳ್ತಾರೆ. ಮತ್ತೇನಪ್ಪ ಅಮ್ಮ ಇವನಿಗೆ ತೊಂದರೆ, ನಾನು ಅವ್ರ ಜೊತೆ ಇದ್ದರೆ ನಾನು ಅಪ್ಪನ ಜೊತೆ ಇದ್ದೇನೋ ಅಂತ ಹೇಳಿ ನಂಗೆ ಭಾವನೆ ಬರುತ್ತೆ ಅಮ್ಮ. ರಕ್ತ ಸಂಬಂಧಕ್ಕಿಂತ ಭಾವನೆ ಸಂಬಂಧನೇ ಜಾಸ್ತಿ ಅಮ್ಮ. ಇವನು ನನಗೆ ಒಡ ಹುಟ್ಟಿದ ಅಣ್ಣ ಇರ್ಬೋದು, ಆದರೆ ಅವನು ನನಗೆ ಅದಕ್ಕಿಂತ ಹೆಚ್ಚು ಅಮ್ಮ. ನನ್ನನ್ನು ಎಷ್ಟು ಮುದ್ದು ಮಾಡ್ತಾನೆ, ಎಷ್ಟು ಕೇರ್ ಮಾಡ್ತಾನೆ ಗೊತ್ತಮ್ಮ. ಆದರೆ ಇವನು ನೋಡು ಅಮ್ಮ ಈ ರೀತಿ ಮಾಡ್ತಾನೆ. ಒಂದು ದಿನ ಆದರೂ ನನಗೆ ಮುದ್ದಿನಿಂದ ಪ್ರೀತಿಯಿಂದ ಕರೆದಿನ ದಿನ ಕರೆದಿದ್ದಾನ, ಮಾತಾಡ್ಸಿದ್ದಾನ ಅಮ್ಮ. ಆದರೂ ಇವನಿಗೆ ಇವನಿಗೆ ಯಾಕೆ ನಾನು ಅವನ ಜೊತೆ ಇದ್ದರೆ ಅಷ್ಟೊಂದು ಉರಿ ಅಮ್ಮ ಅಂತ ಹೇಳಿ ಕೇಳಿದಾಗ ಶಕುಂತಲೆ ಹೇಳ್ತಾರೆ, ನೀವಿಬ್ಬರು ಸ್ವಲ್ಪ ಸುಮ್ಮನೆ ಇರ್ತೀರಾ, ನಾನು ಮಾತಾಡ್ತೀನಿ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ನಾನು ಮಾತಾಡೋದಿಲ್ಲ, ನನ್ನ ಮಾತನ್ನು ನಿಲ್ಲಿಸಿ ಬಿಡ್ತೀನಿ, ಆದರೆ ಒಂದು ಮಾತು ನೀನು ಇವನ ಮಾತು ಕಟ್ಕೊಂಡು ಏನಾದರೂ ನನಗೆ ಬುದ್ಧಿವಾದ ಹೇಳಲಿಕ್ಕೆ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ. ನನಗೆ ಆ ಅಣ್ಣನೇ ಎಲ್ಲ, ನನಗೆ ಆ ಅಣ್ಣ ಬೇಕೇ ಬೇಕು, ನಾನು ಅಣ್ಣ ಆ ಅಣ್ಣನ ಜೊತೆ ಮಾತಾಡಲೇಬೇಕು, ಅವ್ರ ಜೊತೆ ನಾನು ತಿರುಗಾಡಲೇಬೇಕು ಅಮ್ಮ, ನನಗೆ ಆ ಅಣ್ಣ ಅಂದರೆ ತುಂಬಾ ಇಷ್ಟ ಅಂತ ಹೇಳಿ. ಮತ್ತೆ ಕೊಡೆ ಕೊನೆಯದಾಗಿ ಒಂದು ಮಾತಮ್ಮ, ಹೆಣ್ಣು ದೊಡ್ಡವಳಾಗೋದು ಯಾವಾಗ? ಹದಿನೆಂಟನೇ ವರ್ಷಕ್ಕೆ. ಆದರೆ ಗಂಡು ದೊಡ್ಡ ದೊಡ್ಡವನಾಗೋದು ಇಪ್ಪತ್ತೊಂದು ವರ್ಷಕ್ಕೆ. ಅಂದರೆ ಹೆಣ್ಣು ಗಂಡಿನಗಿಂತ ಹೆಣ್ಣಿಗೆ ಸ್ವಲ್ಪ ಆಲೋಚನೆ ಅರಿವು ವಿವೇಚನೆ ಶಕ್ತಿ ಎಲ್ಲ ಜಾಸ್ತಿ ಇದೆ. ಅವಳಿಗೆ ಮೂರು ವರ್ಷ ಬೇಗನೆ ವಿವೇಚನೆ ಶಕ್ತಿ, ಆಲೋಚನೆ ಮಾಡುವ ಶಕ್ತಿ ಎಲ್ಲ ಜಾಸ್ತಿಯಾಗಿ ಬೇಗನೆ ಬರುತ್ತೆ ಅಂತ ಅಲ್ವಾ ಅಮ್ಮ. ಅಂದರೆ ಇವನ್ಗಿಂತ ಜಾಸ್ತಿಯಾಗಿ ನನಗೆ ಯಾವ ತಪ್ಪು ಯಾವ ಸರಿ ಅನ್ನೋದು ಎಲ್ಲದೂ ಗೊತ್ತಾಗುತ್ತೆ. ಹಾಗಾಗಿ ಆ ಅಣ್ಣ ಒಳ್ಳೆಯವರು ಅನ್ನೋ ಭಾವನೆ ನನಗೆ ಬರ್ತಿದೆ, ಆದರೆ ಇವನಿಗೆ ಬರ್ತಾ ಇಲ್ಲ, ಇವನಿಗೆ ಸ್ವಲ್ಪ ಲೇಟಾಗಿ ಬರುತ್ತೆ ಅಷ್ಟೇ ಅಂತ ಹೇಳಿ ವಿಶ್ ವೈಶು ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆವಾಗ ವಿಶ್ವ ಹೇಳ್ತಾನೆ, ನೋಡ್ದಿ ಅಮ್ಮ ಇವಳು ಯಾವ ರೀತಿಯಾಗಿ ಮಾತಾಡ್ತಿದ್ದಾಳೆ ಅಂತ ಹೇಳಿ, ಇವಳಿಗೆ ಒಡ ಹುಟ್ಟಿದ ಅಣ್ಣ ಬೇಡವಂತೆ, ಭಾವನೆಯ ಅಣ್ಣನೇ ಬೇಕಂತೆ. ಏನಮ್ಮ ಇದೆಲ್ಲ, ಅವನೊಬ್ಬ ರೌಡಿ, ಅವನು ಅವನ ಜೊತೆ ಇವಳು ಹೊಲ್ಗಿಸ್ಕೊಂಡು ಮಾತಾಡ್ತಾ ಇದ್ದಾಳಲ್ಲ ಅಮ್ಮ, ಯಾರಾದರೂ ನೋಡಿದರೆ ಏನು ಕತೆ ಅಮ್ಮ. ಆ ರೌಡಿ ಇವಳನ್ನ ಇಟ್ಕೊಂಡು ನಮ್ಮ ಫ್ಯಾಮಿಲಿಗೆ ತೊಂದರೆ ಕೊಡಬೇಕು ಅಂತ ಅಂದ್ಕೊಂಡಿದ್ದಾನೆ, ನನಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸ್ಬೇಕಲ್ಲ, ಅದಕ್ಕೋಸ್ಕರ ಇವನನ್ನ ಇವಳನ್ನ ಮಾತಾಡಿಸೋ ಥರ ನಾಟಕ ಆಡ್ತಿದ್ದಾನೆ. ನಂತರ ಇವಳನ್ನೇ ಆಟ ಆಡಿಸ್ಕೊಂಡು ಇವಳಿಗೆ ನಮ್ಮ ಇವಳಿಂದ ನಮ್ಮ ಮನೆಗೆ ಸೇಡ್ ತೀರಿಸ್ಕೊಳ್ತಾನೆ ಅಮ್ಮ. ಆದರೆ ಇವಳಿಗೆ ಅದೆಲ್ಲ ಅರ್ಥನೇ ಆಗ್ತಿಲ್ವಲ್ಲ ಅಮ್ಮ, ನೀನೇ ಮಾತಾಡು ಅಂತ ಹೇಳಿದಾಗ ಆ ಶಕುಂತಲೆ ಹೇಳ್ತಾರೆ, ವಿಶ್ವ ಹೆಣ್ಮಕ್ಳ ಜೊತೆ ಈ ರೀತಿ ಎಲ್ಲ ಮಾತಾಡಬಾರ್ದು, ಅವ್ರ ಜೊತೆ ತಾಳ್ಮೆಯಿಂದ ಸಲುಗೆಯಿಂದ ಮಾತಾಡಿದರೆ ಮಾತ್ರ ನಿನ್ನ ಮಾತನ್ನು ಕೇಳ್ತಾರೆ. ಹಾಗಾಗಿ ಅವಳ ಜೊತೆ ನಾನೇ ಮಾತಾಡ್ತಾ ಇದ್ದೀನಿ ಕಣೋ, ಅವಳಿಗೆ ಎಲ್ಲವೂ ಅರ್ಥ ಆಗುತ್ತೆ, ನಾನು ಅರ್ಥ ಮಾಡಿಸ್ತೀನಿ ಅಂತ ಶಕುಂತಲೆ ಅವರು ಹೇಳ್ತಾರೆ. ಆದರೆ ಇಲ್ಲಿ ಶಕುಂತಲೆ ಅವರಿಗೆ ವೈಶು ಏನಾದರೂ ವಿಕ್ರಮ್ ಜೊತೆನೇ ಮಾತಾಡ್ತಾ ಇರೋ ಇರಬಹುದಾ ಅಂತ ಅನುಮಾನ ಆ ದಿನನೇ ಬಂದಿರುತ್ತೆ. ಆದರೆ ಇವತ್ತು ಮಾತಾಡ್ತಿರೋ ರೀತಿ ನೋಡಿ ಅವಳಿಗೆ ತುಂಬ ಡೌಟ್ ಬರುತ್ತೆ, ವೈಶು ಏನಾದರೂ ವಿಕ್ರಮ್ ಜೊತೆನೇ ಮಾತಾಡ್ತಿರ್ಬೋದು ಅಂತ ಅನಿಸುತ್ತೆ ಅಂತೇಳಿ ಮನಸ್ಸಿಗೆ ಒಂದು ರೀತಿ ಸಮಾಧಾನ ಮಾಡ್ಕೊಳ್ತಾಳೆ. ಈ ಕಡೆ ವೇದ ನಮ್ಮ ಸೌಂದರ್ಯನ ಜೊತೆ ವೇದ ಮದುವೆ ಜೊತೆ ಮದುವೆ ಬಗ್ಗೆ ಮಾತಾಡ್ತಾ ವೇದ ಇನ್ನೂ ಬಂದಿಲ್ಲ ಅಂತ ಹೇಳಿ ಕಾಯ್ತಾ ಇರ್ತಾಳೆ. ಆವಾಗ ಸೌಂದರ್ಯ ಅಲ್ಲಿಗೆ ಬಂದು ಆ ಆ ಅಡಪೆ ಎಲ್ಲಿಗೆ ಯಾರ ಜೊತೆ ತಿರುಗಾಡ್ಲಿಕ್ಕೆ ಹೋಗಿದ್ದಾಳೆ ಏನೋ ಗೊತ್ತಿಲ್ಲ, ನಿನ್ನೆ ಮನೇಲಿ ಇಷ್ಟೊಂದು ರಾದಂತ ಆಗಿದ್ರು ಸಹಿತ ಇನ್ನೂ ಸಹ ಮನೆಗೆ ಬಂದಿಲ್ವಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಅಲ್ಲಿಗೆ ಬಂದು, ಅಮ್ಮ ನನಗೆ ತುಂಬಾ ಖುಷಿ ಆಗ್ತಿದೆ ಅಮ್ಮ, ಇವತ್ತು ನನಗೆ ಇವತ್ತೊಂದು ದೊಡ್ಡ ಆರ್ಡರ್ ಸಿಕ್ಕಿದೆ ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಖುಷಿ ಆಗುತ್ತೆ. ಆದರೆ ದೇವಕಿಗೆ ಮಾತ್ರ ತುಂಬಾ ಆಶ್ಚರ್ಯ ಆಗುತ್ತೆ, ತುಂಬಾ ಕೋಪ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.